ತುಂಬ ತುಂಬ ಖುಷಿ ಆಗ್ತಾ ಇದೆ. ಆ, ಎಲ್ಲ ಆನೇಕಲ್ ಜನತೆಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಇಷ್ಟು ಪ್ರೀತಿ, ಇಷ್ಟು ಪ್ರೋತ್ಸಾಹ ನಾನು ಅನ್ಕೊಂಡು ಇರಲಿಲ್ಲ. ನಾನು ನಾನು ಕಾರ್ ಇಳಿದಿದ ತಕ್ಷಣ ಇಷ್ಟೊಂದು ಜನ ಬಂದಿದ್ದಾರಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು ಮನಸ್ಸಿಗೆ. ಈ ಮೆರವಣಿಗೆ ಆಗಿರಬಹುದು ಅಥವಾ ನೀವು ತೋರಿಸ್ತಾ ಇರೋ ಪ್ರೀತಿ ಆಗಿರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಆನೇಕಲ್ನ ಮೊಮ್ಮಗಳು. ಸೊ ಇದು ನನಗೆ ತುಂಬ ಖುಷಿ ಆ್ಯಂಡ್ ಹೆಮ್ಮೆ ಇವತ್ತು ನನ್ನ ಸಿನಿಮಾಗೆ ನಾನು ಇಲ್ಲಿ ಬಂದಿರುವಂಥದ್ದು. ಇದೇ ರೀತಿ ಮುಂದಿನ ಸಿನಿಮಾಗಳಿಗೂ ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲಿರಲಿ. ಲ್ಯಾಂಡ್ ಲಾರ್ಡ್ಗೆ ನಾನು ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಪ್ರೀತಿ ಕೊಟ್ಟಿದ್ದೀರಾ, ತುಂಬ ಖುಷಿ ಆಗುತ್ತೆ. ಈ ಊರು, ಈ ಜಾಗ ನನ್ನ ಮನ್ಸಿಗೆ ಸದಾ ಸ್ಪೆಷಲ್ ಆಗಿರುತ್ತೆ ಯಾವಾಗಲೂ.
ನಟ ದುನಿಯಾ ವಿಜಯ್ ರವರ ಪುತ್ರಿ ರಿತನ್ಯಾ ವಿಜಯ್ ರವರು ಇಂದು ಆನೇಕಲ್ನ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರಕ್ಕೆ ಆಗಮಿಸಿ ಅಭಿಮಾನಿಗಳೊಂದಿಗೆ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ವೀಕ್ಷಣೆ ಮಾಡಿದರು. ಇನ್ನು ವಿಶೇಷವಾಗಿ ಆನೇಕಲ್ ತಾಲೂಕು ಪಂಚಾಯಿತಿ ಕಚೇರಿಯಿಂದ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದವರೆಗೆ ನಟ ದುನಿಯಾ ವಿಜಯ್ ರವರ ಪುತ್ರಿ ರಿತನ್ಯಾ ವಿಜಯ್ ರವರು ಹಳೆದ ಕಾಲದ ಬಂಡಿಯ ಮೂಲಕ ಮೆರವಣಿಗೆ ನಡೆಸಿದ ದೃಶ್ಯ ಕಂಡುಬಂತು. ಇನ್ನು ವಿಶೇಷವಾಗಿ ಯುವ ನಾಯಕರಾದ ಬೆಸ್ತಮಾನಹಳ್ಳಿ ಯಲ್ಲಪ್ಪ, ರಾಚಮಾನಹಳ್ಳಿ ಮನೋಹರ್, ಹಳೆ ಚಂದಾಪುರ ಕೃಷ್ಣಮೂರ್ತಿ, ಜಾಲಿ ವೆಂಕಟೇಶ್ ನೇತೃತ್ವದಲ್ಲಿ ನೂರಾರು ಯುವಕರು ಹಾಗೂ ಮಹಿಳೆಯರು ಅನ್ನಪೂರ್ಣೇಶ್ವರಿ ಚಿತ್ರಮಂದಿರಕ್ಕೆ ಆಗಮಿಸಿ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ವೀಕ್ಷಣೆ ಮಾಡಿದ ದೃಶ್ಯ ಕಂಡುಬಂತು. ಆನೇಕಲ್ ತಾಲೂಕಿನಲ್ಲಿ ದಿನದಿಂದ ದಿನಕ್ಕೆ ನಟ ದುನಿಯಾ ವಿಜಯ್ ರವರ ಲ್ಯಾಂಡ್ ಲಾರ್ಡ್ ಕನ್ನಡ ಚಲನಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಬೆಂಬಲ ಹೆಚ್ಚಾಗುತ್ತಿದ್ದು, ಲ್ಯಾಂಡ್ ಲಾರ್ಡ್ ಸಿನಿಮಾವು ಮೂರನೇ ವಾರದತ್ತ ಮುನ್ನುಗ್ಗುತ್ತಿದೆ. ಇನ್ನು ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ಲ್ಯಾಂಡ್ ಲಾರ್ಡ್ ಚಿತ್ರಕ್ಕೆ ಹೌಸ್ಫುಲ್ ಆಗಿದ್ದ ದೃಶ್ಯಗಳು ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಹುಸ್ಕೂರು ಮಧುರಣ್ಣ, ಮುಖಂಡರಾದ ಪ್ರವೀಣ್, ಮಂಚನಹಳ್ಳಿ ಸುಬ್ರಹ್ಮಣಿ, ಪ್ರವೀಣ್, ವೆಂಕಟೇಶ್, ಆನೇಕಲ್ ಮುನಿ, ರಾಜ್ ಬಹದ್ದೂರ್, ವಾಲೆ ಮಂಜು, ಸಾಗರ್, ಜೈ ಭೀಮ್, ಸೂರ್ಯ ಮೊದಲಾದವರು ಭಾಗವಹಿಸಿದರು.
ನೀವು ನಮ್ಮ ಅದಕ್ಕೆ.
ಲ್ಯಾಂಡ್ ಮೂವಿಗೆ, ಲ್ಯಾಂಡ್ ಮೂವಿಗೆ, ಲ್ಯಾಂಡ್ ಮೂವಿಗೆ, ನಮ್ಮ ನಿಮ್ಮೆಲ್ಲ ದುನಿಯಾ ವಿಜಯಣ್ಣನಿಗೆ, ಆನೇಕಲ್ ತಾಲೂಕ್ ಮಣ್ಣಿನ ಮಗ ದುನಿಯಾ ವಿಜಯಣ್ಣನಿಗೆ, ದುನಿಯಾ ವಿಜಯಣ್ಣನಿಗೆ, ರಿತನ್ಯ ಮೇಡಮ್ಗೆ, ರಿತನ್ಯ ಮೇಡಮ್ಗೆ. ಲ್ಯಾಂಡ್ ಮೂವಿಗೆ, ಲ್ಯಾಂಡ್ ಮೂವಿಗೆ, ಲ್ಯಾಂಡ್ ಮೂವಿಗೆ, ನಮ್ಮ ನಿಮ್ಮೆಲ್ಲ ದುನಿಯಾ ವಿಜಯಣ್ಣನಿಗೆ, ಆನೇಕಲ್ ತಾಲೂಕ್ ಮಣ್ಣಿನ ಮಗ ದುನಿಯಾ ವಿಜಯಣ್ಣನಿಗೆ, ದುನಿಯಾ ವಿಜಯಣ್ಣನಿಗೆ, ರಿತನ್ಯ ಮೇಡಮ್ಗೆ, ರಿತನ್ಯ ಮೇಡಮ್ಗೆ, ಲ್ಯಾಂಡ್ ಮೂವಿಗೆ, ಲ್ಯಾಂಡ್ ಮೂವಿಗೆ, ಲ್ಯಾಂಡ್ ಮೂವಿಗೆ, ನಮ್ಮ ನಿಮ್ಮೆಲ್ಲ ದುನಿಯಾ ವಿಜಯಣ್ಣನಿಗೆ, ಆನೇಕಲ್ ತಾಲೂಕ್ ಮಣ್ಣಿನ ಮಗ ದುನಿಯಾ ವಿಜಯಣ್ಣನಿಗೆ, ದುನಿಯಾ ವಿಜಯಣ್ಣನಿಗೆ, ರಿತನ್ಯ ಮೇಡಮ್ಗೆ, ರಿತನ್ಯ ಮೇಡಮ್ಗೆ, ರಿತನ್ಯ ಮೇಡಮ್ಗೆ, ರಿತನ್ಯ ಮೇಡಮ್.
ಬೇರೆ ಬಟ್ಟೆಗಳವೆ, ಕೊಡ್ತೀನಿ, ಸುಮ್ನಿರು.
ಸತ್ತೋಗಿರೋ ಹುಟ್ ಬಟ್ಟೆಗಳನ್ನ ನಾವ್ ಒಗ್ದು ಹಾಕ್ಯಂಡ್ರೇನೆ ಅವ್ರ ಕರ್ಮ ನಮಗ್ ಸುತ್ಕೊಂಡು ಅವ್ರ ಸ್ವರ್ಗಕ್ ಸೇರೋದು.
ನೀವುಗಳೆಲ್ಲ ಯಾವ ಲೆಕ್ಕ ಗಂಡಸ್ರು? ನಮ್ಮ ಅಪ್ಪನ್ ಸ್ವರ್ಗಕ್ಕೂ ಕಳಿಸ್ತೀರಾ, ನರಕಕ್ಕೂ ಕಳಿಸ್ತೀರಾ, ಮಧ್ಯಾಗ
ಅವನ ತಲೆ ಬಂದಿರೋ ಧೈರ್ಯಕ್ಕೂ ಅವನ ತಲೆ ಎದುರಾಗಬೇಕು.
ಈ ಹೆಣ್ಮಕ್ಳಕ್ಕಲ್ಲ, ನಿಮ್ಗಳ್ಕ ತಾಳಿ ಕಟ್ಟಿ ಸಮಾಜ ಸೇವೆ ಮಾಡಿಸ್ಬೇಕು. ಕಟ್ರಮ್ಮ ತಾಳಿನ. ಕೊಡ್ಲಿ ಗಡ್ಪಾರಿ ಸಂಖ್ಯೆ ಹಿಡ್ಕೊಂಡಿರೋರ್ ಮಧ್ಯೆ ಪೆನ್ನು ಪೆನ್ಸಿಲ್ ಅಂತೇಳಿ ಈ ಹುದ್ದೆ ಪಡ್ಕೊಂಡೆ. ಸಭಾಸಂದ್ವಿ, ಸಲಾ ಮಾಡಿದ್ವಿ. ಈ ಜನಗಳ ಕಷ್ಟಕ್ಕಾಗ್ತೀಯ ಅನ್ಕೊಂಡ್ರೆ ದಣಿಗಳ ಮನೆ ಕಾಯೋ ನಾಯಿ ಆಗ್ಬಿಟ್ಟೆ. ಥು! ಮೀಸಲು ಘೋಷಣೆ ಆಗ್ತಾ ಇದ್ದಂಗೆನೆ ಅಯ್ಯೋ ಬಡವರು ನನ್ನೋರು, ನನ್ನೋರು ಬಡವರು ಅಂದೆ. ನಾವೆಲ್ಲ ಸೇರಿ ನಿನ್ನ ನಾಯಕನ್ ಮಾಡಿದ್ವಿ. ಬೆವರು ಕಮ್ಟು ಹೋಗಿ ಸೆಂಟು ಕಮ್ಟು ಬರ್ತಾ ಇದ್ದಂಗೆನೆ ಕೂಲಿ ಮಾಡೋ ಎದೆಗಳ ಮೇಲೆ ಓದ್ಬಿಟ್ಟೆ ಅಲ್ಲ ನೀನು. ಇನ್ನೂ ಎಷ್ಟು ದಿನನಪ್ಪ ಈ ಭೂಮಿ ಮ್ಯಾಗೆ ದರ್ಪ ದಬ್ಬಾಳಿಕೆ? ಕಿರೀಟ ನಮ್ಮಪ್ಪ ನನಗೆ ಮಡಗವನೇ, ನಾನು ನನ್ನ ಮಗನಿಗೆ ಮಡಗ್ತೀನಿ ಅಂತ. ಇದು ರಾಜಪ್ರಭುತ್ವ ಅಲ್ಲ, ಪ್ರಜಾಪ್ರಭುತ್ವ. ಆಳೋನು, ಸಾಕೋನು, ಕಾಯೋನು, ಕಷ್ಟಕ್ಕೆ ಹೆಗಲು ಕೊಡೋನ್ನ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅಂತ ಓದ್ಕೊಂಡಿರೋರು ತಿಳಿಸೋರೆ. ಈ ಮೂವರು ನಮ್ಮವರೇ ಆಗವ್ರೆ. ಕಷ್ಟ ಅಂತ ನ್ಯಾಯ ಕೇಳಕ್ ಹೋದ್ರೆ ಬಾಯಿಗೆ ಬೀಗ ಹಾಕ್ತಾರೆ, ಕೊನೆಗೆ ಮನೆಗೆ ಬೀಗ ಹಾಕಿ ಬೆಂಕಿ ಇಕ್ತಾರೆ, ಕಟ್ಕೊಂಡು ಹೆಣ್ಮಕ್ಳನ್ನ ತಗೊಂಬಂದು ಬೀದಿ ಬಸ್ವೀರ್ ಮಾಡ್ತಾರೆ.
ತವ್ರ ಮನೆಗೆ ಆಗಿಸಿ ಆಗಮಿಸಿದ್ರ?
ಹೌದು,
ಆ, ಹೇಗಿದೆ ಮೇಡಮ್?
ಇಲ್ಲಿ ನೋಡ್ಕೊಳ್ಳ, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
ಹಾ, ಕ್ಯಾಮ್ರಾ ನೋಡ್ಕೊಂಬ.
ಆ, ಎಲ್ಲ ಆನೇಕಲ್ ಜನತೆಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಇಷ್ಟು ಪ್ರೀತಿ, ಇಷ್ಟು ಪ್ರೋತ್ಸಾಹ ನಾನು ಅನ್ಕೊಂಡು ಇರ್ಲಿಲ್ಲ. ನಾನು ನಾನು ಕಾರ್ ಇಳಿದಿದ ತಕ್ಷಣ ಇಷ್ಟೊಂದು ಜನ ಬಂದಿದಾರಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯ್ತು ಮನ್ಸಿಗೆ. ಈ ಮೆರವಣಿಗೆ ಆಗಿರ್ಬಹುದು ಅಥವಾ ನೀವು ತೋರಿಸ್ತಾ ಇರೋ ಪ್ರೀತಿ ಆಗಿರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಆನೇಕಲ್ನ ಮೊಮ್ಮಗಳು. ಸೊ ಇದು ನನಗೆ ತುಂಬಾ ಖುಷಿ ಅಂಡ್ ಹೆಮ್ಮೆ ಇವತ್ತು ನನ್ನ ಸಿನಿಮಾಗೆ ನಾನು ಇಲ್ಲಿ ಬಂದಿರುವಂಥದ್ದು. ಈ ಕಾರ್ಯಕ್ರಮನ ಆಯೋಜ ಆಯೋಜಿಸಿದಂತಹ ಯಲ್ಲಪ್ಪ ಅವರು, ಕೃಷ್ಣಮೂರ್ತಿ ಸರ್ ಹಾಗೆ ಮನೋಹರ್ ಅವ್ರಿಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಮದ್ದೂರಣ್ಣ ಅವರಿಗೆ ತುಂಬಾ ಸಂತೋಷ ಆಗುತ್ತೆ. ತುಂಬಾ ತುಂಬಾ ಧನ್ಯವಾದಗಳು ಸರ್, thank you ನಿಮ್ಮೆಲ್ರಿಗೂ.
ಏನ್ ಹೇಳಕ್ ಬಯಸ್ತಾರೆ ಮೇಡಮ್?
ಇದೇ ರೀತಿ ಮುಂದಿನ ಸಿನಿಮಾಗಳಿಗೂ ನಿಮ್ ಪ್ರೋತ್ಸಾಹ ನಮ್ಮ ಮೇಲೆ ಇರ್ಲಿ. ಲ್ಯಾಂಡ್ ಲಾರ್ಡ್ಗೆ ನಾವು ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚು ಪ್ರೀತಿ ಕೊಟ್ಟಿದ್ದೀರಾ, ತುಂಬಾ ಖುಷಿ ಆಗತ್ತೆ. ಈ ಊರು, ಈ ಜಾಗ ನನ್ನ ಮನ್ಸಿಗೆ ಸದಾ ಸ್ಪೆಷಲ್ ಆಗಿರತ್ತೆ ಯಾವಾಗ್ಲೂ.
ಮೇಡಮ್, ತಮ್ಮ ಮೊದಲನೇ ಚಿತ್ರ ಇದು, ಆ, ಹೇಗೆ ಅನಿಸ್ತದೆ ಮೇಡಮ್ ಇದು?
ತುಂಬಾ ಖುಷಿ ಆಗತ್ತೆ ಸರ್. ನಾನು ಆ, ಅನ್ಕೊಂಡಿದ್ದಕ್ಕಿಂತ ಮೀರಿ ಹೆಚ್ಚಿನ ಪ್ರೀತಿ ಸಿಗ್ತಾ ಇದೆ. ಸೊ ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ಏನ್ ಹೇಳಕ್ ಬಯಸ್ತಾರೆ ಮೇಡಮ್ ತಾಲೂಕು ಜನತೆಗೆ ಮುಖ್ಯವಾಗಿ?
ಈ ನ- ಮುಖ್ಯವಾಗಿ ನಮ್ಮ ತಾಲೂಕ್ ಜನತೆಗೆ ಆ, ನಿಮ್ ನಿಮ್ ಪ್ರೀತಿ ನನ್ ನಮ್ಗೆ ಗೊತ್ತಿತ್ತು, ಬಟ್ ಇವತ್ತು ಜಾಸ್ತಿ ತೋರಿಸ್ತಾ ಇದ್ದೀರಾ. ಸೊ ಅದು ಹಿಂಗೆ ಇರ್ಲಿ ಸದಾ. ನಾವು ನಿಮ್ಗೆ ಒಳ್ಳೊಳ್ಳೆ ಸಿನಿಮಾಗಳ ಮೂಲಕ ರಂಜಿಸ್ತಾ ಇರ್ತೀವಿ.
ಮುಂದೆ ಸಿನಿಮಾ ಮೇಡಮ್, ಮುಂದೆ ಯಾವ ಸಿನಿಮಾ ಇದೆ?
ಬರ್ತಿದೆ ಮುಂದೆ ನಂದು ಜವರ ಅಂತ ಇನ್ನೊಂದು ಸಿನಿಮಾ ಬರ್ತಾ ಇದೆ, ಹೇಳ್ತೀನಿ ಸರ್, ತುಂಬಾ ಇದಾವೆ ಅನೌನ್ಸ್ ಮಾಡೋದು ಮುಂದೆ.
Thank you.
ನಮಸ್ಕಾರ. ಆನೇಕಲ್ಲಿಗೆ ಯಾವಾಗಲೂ ಬರ್ತಾ ಇರ್ತೀನಿ, ಬಟ್ ಸಿನಿಮಾ ರಿಲೀಸ್ ಆದ್ಮೇಲೆ ಮೊದಲನೇ ಸತಿ ಬಂದಿರೋದು. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು ಬ್ಯೂಟಿಫುಲ್ ಕಾರ್ಯಕ್ರಮನ ಆಯೋಜಿಸಿರುವಂತಹ ನಮ್ಮ ಯಲ್ಲಪ್ಪ ಅವರು, ಮನೋಹರ್ ಅವರು, ಮದ್ದೂರ್, ಮೊದಲನೇದಾಗಿ ಮದ್ದೂರಣ್ಣ ಅವರು, ಕೃಷ್ಣಮೂರ್ತಿ ಅವರಿಗೆ ತುಂಬಾ ತುಂಬಾ thank you, ಧನ್ಯವಾದಗಳು. ಆ, ನಾನು ಈ ಊರಿನ ಮೊಮ್ಮಗಳು ಅಂತ ಹೇಳ್ಕೊಳಕ್ ತುಂಬಾ ಹೆಮ್ಮೆ ಆಗತ್ತೆ. ಮೊದ್ಲ ಸಿನಿಮಾ ರಿಲೀಸ್ ಆದಾಗ ತುಂಬಾ ಚೆನ್ನಾಗಿ ಹೋಗ್ತಿದೆ ಆನೇಕಲ್ಲಲ್ಲಿ ಅಂತ ಗೊತ್ತಿತ್ತು, ಬಟ್ ಅದನ್ನ ನೋಡೋ ಒಂದು ಭಾಗ್ಯ, ಕಣ್ ತುಂಬ್ಕೊಳ್ಳೋ ಒಂದು ಭಾಗ್ಯ ನನಗೆ ಇವತ್ತು ಇವರೆಲ್ಲ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ತುಂಬಾ ಸಂತೋಷ ಆಗ್ತಾ ಇದೆ. ಇದೇ ತರ ಎಲ್ಲರ ಪ್ರೀತಿ ನಮ್ಮ ಮೇಲೆ ಸದಾ ಹೀಗೆ ಇರ್ಲಿ ಅಂತ ಕೇಳ್ಕೊಳ್ತೀನಿ.
ಈಗ ಮೊದಲನೇ ಸಲ ಅಭಿಮಾನಿಗಳ ಜೊತೆ ಕುತ್ಕೊಂಡು ಸಿನಿಮಾ ವೀಕ್ಷಣೆ ಮಾಡಿದ್ರ, ಅಭಿಮಾನಿಗಳ ರೆಸ್ಪಾನ್ಸ್ ಯಾವ ರೀತಿ ಇತ್ತು, ನಿಮ್ಗೆ ಯಾವ ರೀತಿ ಫೀಲ್ ಆಗಿತ್ತು ನಿಮ್ಮನ್ನ ಸಿಲ್ವರ್ ಸ್ಕ್ರೀನ್ ನೋಡ್ಕೊಂಡಾಗ?
ಆ ಆನೇಕಲ್ ಅಭಿಮಾನಿಗಳ ಜೊತೆ ಮೊದಲನೇ ಸತಿ ನೋಡಿದ್ದು. ಆಕ್ಚುಲಿ ಬೆಂಗಳೂರಲ್ಲಿ ಒಂದಷ್ಟು ಕಡೆ ಓಡಾಡ್ತಿದ್ವಿ. ನಿರೀಕ್ಷ ನಿರೀಕ್ಷೆಗೂ ಮೀರಿದಂತಹ ಪ್ರೀತಿ ಸರ್ ಇದು. ಖಂಡಿತ ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ಇಷ್ಟು ಪ್ರೀತಿ ಕೊಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ಅದು ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಖುಷಿಯಿಂದ ಮನೆಗೆ ಹೋಗ್ತಾ ಇದ್ದೀನಿ.
ಈಗ ನಾಳೆ Asian Cup India versus Pakistan, so ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಮ್ ಹ್ಮ್ ಹ್ಮ್
ಇಂಡಿಯಾ ವರ್ಸಸ್ ಪಾಕಿಸ್ತಾನ ಹೇಳಿ ಹೇಳಿ ಪರವಾಗಿಲ್ಲ.
ನೋಡೋಣ ಸರ್, ನೋಡಿ ನಾನು ಟಿ ವಿಯಲ್ಲಿ ನೋಡ್ತೀನಿ ಅದನ್ನು.
ಅಲ್ಲ,
ಅದ್ರ ಬಗ್ಗೆ ಖಂಡಿತ ಸರ್, ಇಂಡಿಯಾ ಯಾವಾಗಲೂ ಗೆಲ್ಲಬೇಕು, ಖಂಡಿತವಾಗ್ಲೂ ಆಲ್ವೇಸ್ ಸಪೋರ್ಟ್ ಇಂಡಿಯಾಗೆ.
ಮೇಡಮ್ ಈಗ ಓಕೆ, ಈಗ ಮೊದಲೇ ಫಿಲಮ್ ಯಾವ ರೀತಿ ಅನಿಸ್ತು? ಮುಂದೆ ಯಾವ ಥರ ಫಿಲಮ್ ಮಾಡಬೇಕು ಅನ್ಕೊಂಡ್ರೆ ಅಥವಾ ದುನಿಯಾ ವಿಜಯ್ ಸರ್ ಬಿಟ್ಟು ಬೇರೆಯವ್ರ ಜೊತೆ ಸಹ ಫಿಲಮ್ ಮಾಡುವಂಥ ಒಂದು ಮನೋಭಾವ ಇದೆಯಾ?
ಖಂಡಿತವಾಗ್ಲೂ ಸರ್, ಯಾಕೆಂದರೆ ಇದು ನನಗೆ ಹುಡ್ಕೊಂಬಂದಂತಹ ಪಾತ್ರ, ಅಂದರೆ ನಾವು ಮಾಡಲೇಬೇಕು ಅಂತ ಮಾಡಿದ್ದಂತಲ್ಲ ಲ್ಯಾಂಡ್ ಲಾರ್ಡ್. ಬಟ್ ಮುಂದಕ್ಕೆ ಒಬ್ಬ ನಟಿಯಾಗಿ ಎಲ್ಲ ಥರದ ಪಾತ್ರಗಳು ಮಾಡಬೇಕು ಅನ್ನೋ ಆಸೆ ನನಗೂ ಇದೆ. ಅವ್ರನ್ನ ಹೊರತುಪಡಿಸಿನೂ ಕೂಡ ಬೇರೆ ಬೇರೆ ಸಿನಿಮಾಗಳಿದ್ದಾವೆ, ಮುಂದಿನ ದಿನಗಳಲ್ಲಿ ಅದರಲ್ಲಿ ಆ್ಯಕ್ಟ್ ಮಾಡ್ತಾ ಹೋಗ್ತೀನಿ.
ರಚಿತಾ ರಾಮ್ ಜೊತೆ ಅಭಿನಯ ಸಹ ಮಾಡಿದ್ರು, ಅದು ಯಾವ ರೀತಿ ಅನಿಸ್ತು?
ತುಂಬ ಖುಷಿ ಆಗುತ್ತೆ. ನನಗಿಂತ ತುಂಬ ಸೀನಿಯರ್ ಅವರು. ಇದರಲ್ಲಿ ನನ್ನ ತಾಯಿಯಾಗಿ ತುಂಬ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ. ಮತ್ತು Umashree ma'am, Raj B Shetty sir, ಪ್ರತಿಯೊಬ್ಬರು sir, Achyuth sir, Sampath sir, Mitra sir, ಯಾರ್ದಾರು ಹೆಸರು ತಪ್ಪು ಮಿಸ್ ಮಾಡಿದ್ರೆ I am very sorry. ಎಲ್ಲ ದೊಡ್ಡ ದೊಡ್ಡ ಕಲಾವಿದ್ರ ಮುಂದೆ ನಾನೊಬ್ಳು ಪುಟ್ಟ ಕಲಾವಿದೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋದು.
ಆನೇಕಲ್ ಜನತೆಗೆ ಆನೇಕಲ್ ಜನತೆಗೆ ಏನು ಹೇಳಕ್ ಬಯಸ್ತೀರಾ?
ಆನೇಕಲ್ ಜನತೆ ಇಲ್ಲಿರ್ತಾರೆ ಯಾವಾಗಲೂ. ಸೊ ಇದೇ ಥರ ಪ್ರೀತಿ ಯಾವಾಗಲೂ ಕೊಡ್ತಾ ಇರಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. Thank you so much.
Okay, thank you.
ಮೊದಲನೇ ಬಾರಿಗೆ ನಮ್ಮ ಹೆಸರನ್ನು ಹೇಳ್ಬೇಡ ಅಂತಾರೆ ಮಧುರಪ್ಪನವರು. ಹಂಗಾಗಿ ನಾವು ಅನಿವಾರ್ಯ ಅವ್ರ ಹೆಸರು ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಇಷ್ಟೊಂದು ದಿವಸ ಇಪ್ಪತ್ತೈದು ದಿವಸ ಇವತ್ತು ಇವತ್ತಿನಿಗೆ ಇವತ್ತಿನ ಶ್ರಮ ಎಲ್ಲ ಪೂರ್ತಿ ಅವ್ರಿಗೆ ಸೇರಲಿ. ಹಂಗಾಗಿ ಇವತ್ತು ದುನಿಯಾ ವಿಜಯ್ ಅವರ ಆ ಮಗಳು ಬಂದಿದ್ರು, ಸಿನಿಮಾವನ್ನು ಕೂಡ ನಮ್ಮ ಜೊತೆಲಿ ಕೂತ್ಕೊಂಡು ವೀಕ್ಷಣೆ ಮಾಡಿದ್ರು. ಯಾಕಂತ ಹೇಳಿದ್ರೆ ಇವತ್ತು ಎತ್ತಿನ ಗಾಡಿಗಳು ಮೂರು, ಮತ್ತೆ ಡೊಳ್ಳು ಕುಣಿತ, ಆ, ಮತ್ತೆ ಇನ್ನು ಸುಮಾರು ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಚಟುವಟಿಕೆ ಕಾರ್ಯಕ್ರಮಗಳ ಮುಖಾಂತರ ನಾವು ತಾಲೂಕ್ ಪಂಚಾಯತಿಯಿಂದ ಈ ಒಂದು ಪ್ಯಾಕೇಜ್ಗೆ ನಾವು ಬಂದಿದ್ವಿ. ಬಂದು ನೋಡಿದ್ರೆ ಹೌಸ್ಫುಲ್ ಇತ್ತು. ಈ ಚಿತ್ರ ಯಶಸ್ವಾಗಲಿ. ಇದು ಮೊದಲನೇ ಬಾರಿಗೆ ನಮ್ಮ ಪತ್ರಕರ್ತರಿಗೆ ಒಳ್ಳೇದಾಗಲಿ. ಯಾಕಂತ ಹೇಳಿದ್ರೆ ಅವ್ರು ಡೈಲಿ ಬಂದು ಪಾಪ ಶ್ರಮವಹಿಸಿ ಪ್ರ ನಮಗೆ ಪ್ರಚಾರ ಕೊಡ್ತಾ ಇದ್ದಾರೆ. ಅವ್ರಿಗೆ ತುಂಬ ತುಂಬ ಒಳ್ಳೇದು ಮಾಡಲಿ ಭಗವಂತನು, ಹಿಂಗೆ ಅವರು ಚೆನ್ನಾಗಿರಲಿ, ನಮ್ಮ ಜೊತೆಲಿ ಯಾವಾಗ ಈಗ ಸದಾ ಇರಲಿ ಅಂತೇಳಿ ನಾನು ಹರ್ಸಕ್ಕೆ ಬಯಸ್ತೀನಿ.
ಲ್ಯಾಂಡ್ ಲಾರ್ಡ್ ಸಿನಿಮಾ ತುಂಬ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಈ ಲ್ಯಾಂಡ್ ಲಾರ್ಡ್ ಸಿನಿಮಾ ನಾನು ಮೊದಲನೇ ಶೋ ಮೊದಲನೇ ದಿನನೇ ನೋಡಿದ್ದೆ. ತುಂಬ ಅದ್ಭುತವಾಗಿದೆ. ಒಂದು ಅರ್ಥಪೂರ್ಣವಾಗಿ ಮಹಿಳೆಯರು ಯಾವ ರೀತಿ ತಮ್ಮ ಸ್ಥಾನಗಳನ್ನು ಪಡ್ಕೋಬಹುದು ಅನ್ನೋ ನಿಟ್ಟಿನಲ್ಲಿ ಈ ಸಿನಿಮಾನ ಮಾಡಿದ್ದಾರೆ. ದುನಿಯಾ ವಿಜಯ್ ಮಗಳು ಪೊಲೀಸ್ ಪಾತ್ರದಲ್ಲಿ ಮಾಡಿದ್ದಾರೆ. ದುನಿಯಾ ವಿಜಯ್ ಒಬ್ಬ ಅವಿದ್ಯಾವಂತ ಯುವಕನ ಪಾತ್ರದಲ್ಲಿ ಹೀರೋ ಆಗಿ ಪಾತ್ರ ನಿರ್ವಹಿಸಿದ್ದಾರೆ. ಅವರು ತನ್ನ ಮಗಳಿಗೆ ವಿದ್ಯಾಭ್ಯಾಸ ಕೊಟ್ಟು ಆ ವಿದ್ಯಾಭ್ಯಾಸದ ಮುಖಾಂತರ ಕಾನೂನನ್ನು ಯಾವ ರೀತಿ ಜನಗಳು ಉಪಯೋಗ ಮಾಡ್ಕೋಬಹುದು ಅನ್ನೋ ನಿಟ್ಟಿನಲ್ಲಿ ಈ ಸಿನಿಮಾನ ಮಾಡಿದ್ದಾರೆ. ಅದೇ ರೀತಿ ಈ ಚಿಕ್ಕ ವಯಸ್ಸಲ್ಲೇ ಹದಿನೆಂಟರ ವರ್ಷದ ಒಳಗಡೆ ಹನ್ನೆರಡು ವರ್ಷ ಹದಿಮೂರು ವರ್ಷ ಮಕ್ಕಳು ಮದುವೆ ಮಾ ಮದುವೆ ಮಾಡಿಬಿಡ್ತಾರೆ. ಆ ಬಾಲ್ಯ ವಿವಾಹ ಅವುಗಳನ್ನು ಯಾವ ರೀತಿ ಹೋರಾಟ ಮಾಡ್ಬೋದು, ಮತ್ತು ಜಮೀನು ದಬ್ಬಾಳಿಕೆಯಲ್ಲಿ ಊರಿನ ಗೌಡರು ಯಾವ ರೀತಿ ದಬ್ಬಾಳಿಕೆ ಮಾಡ್ತಾಯಿದ್ರು, ಈ ಬಡವರ ಜಮೀನೆಲ್ಲ ಕಬಳಿಕೆ ಮಾಡಿಕೊಂಡು ಆ ಜಮೀನನ್ನ ಕಾನೂನು ರೀತಿ ಯಾವ ರೀತಿ ಹೋರಾಟ ಮಾಡ್ಬೋದು. ತಾಲೂಕು ಆಫೀಸ್ ಮುಂದೆ ಇಬ್ಬರೇ ಗಂಡ ಹೆಂಡತಿ ಇಬ್ಬರೇ, ರಚಿತಾರಾಮು ಮತ್ತು ದುನಿಯಾ ವಿಜಯರು ಇಬ್ಬರೇ ಕೂತ್ಕೊಂಡು ತಹಸೀಲ್ದಾರ್ ವಿರುದ್ಧ ಹೋರಾಟ ಮಾಡಿ ಅವ್ರ ಜೊತೆಯಲ್ಲಿ ಮಹಾತ್ಮ ಗಾಂಧೀಜಿಯವ್ರನ್ನೂ ಕರ್ಕೊಂಡೋಗಿ ಹೋರಾಟ ಮಾಡಿ ಎರಡು ಎಕರೆ ಜಮೀನನ್ನ ಅವರು ತಗೊಳ್ಳೋ ರೀತಿ ಹೋರಾಟ. ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ ತನ್ನ ಮಗಳು ಯಾವ ರೀತಿ ಏನು ಕಾನೂನನ್ನು ತಿಳ್ಕೊಂಡು ಅವ್ರ ಮೇಲೆ ಯಾವ ರೀತಿ ಎಫ್ ಐ ಆರ್ ಮಾಡಬೇಕು, ಅವ್ರ ಮೇಲೆ ಎಫ್ ಐ ಆರ್ ಅನ್ನೋದೇ ಇರೋಲ್ಲ ಯಾರೋ ಜಮೀನ್ದಾರಗಳ ಬಗ್ಗೆ. ಆ ಹೋರಾಟದಿಂದ ಪೊಲೀಸ್ ಇಲಾಖೆಯಲ್ಲಿ ಎಫ್ ಐ ಆರ್ ಮಾಡಿ ಲ್ಯಾಂಡ್ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಪೊಲೀಸ್ ಇಲಾಖೆಯಿಂದ ಅವ್ರನ್ನ ಇ ಎಮ್ ಎನ್ ಎಫ್ ಐ ಆರ್ ಮಾಡಿ ಎಸ್ ಪಿ ಮುಖಾಂತರ ಹೇಳಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಇದೊಂದು ದೊಡ್ಡ ರೋಮಾಂಚನವಾದ ಸೀನ್ ಇದು. ತುಂಬ ಆನೇಕಲ್ ತಾಲೂಕು ಜನತೆ ಎಲ್ಲರೂ ಬಂದು ಈ ಸಿನಿಮಾನ ನೋಡ್ರಿ, ಯಶಸ್ವಿ ಮಾಡ್ರಿ ಅಂತ ಎಲ್ಲ ಆನೇಕಲ್ ತಾಲೂಕು ಜನತೆ ಪರವಾಗಿ ನಾನು ಕೇಳ್ಕೊಳ್ಕೊಳ್ತೀನಿ.
ಆನೇಕಲ್ ಚಿತ್ರಮಂದಿರದಲ್ಲಿ ಆನೇಕಲ್ ಆನೇಕಲ್ ತಾಲೂಕಿನ ಮಗನಾದ ದುನಿಯಾ ವಿಜಯ್ ಸರ್ ನಟಿಸಿರುವ ಲ್ಯಾಂಡ್ ಲಾರ್ಡ್ ಸಿನಿಮಾವು ಇಪ್ಪತ್ತೈದನೇ ದಿನ ಯಶಸ್ವಿಯಾಗಿ ನಮ್ಮ ಹುಸ್ಕೂರು ಮುದ್ರಣ್ಣರ ಒಂದು ನೇತೃತ್ವದಲ್ಲಿ ಯಶಸ್ವಿಯಾಗಿ ಪೂರ್ ಪೂರ್ಣಗೊಂಡಿದೆ. ಇವತ್ತೊಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮ ಬೆಸ್ಮನಹಳ್ಳಿ ಮಾಜಿ ಅಧ್ಯಕ್ಷರು, ಕರ್ಪೂರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಲ್ಲಪ್ಪಣ್ಣವರು, ಅದೇ ರೀತಿ ಚಂದಾಪುರ ಚಂದಾಪುರ ಗ್ರಾಮ ಪಂಚಾಯತಿ ಕೃಷ್ಣಮೂರ್ತಿ ಅಣ್ಣವರು, ಅದೇ ರೀತಿ ಯುವ ಕಾಂಗ್ರೆಸ್ ಯುವ ಕಾಂಗ್ರೆಸ್ನ ಬೆಂಗಳೂರು ದಕ್ಷಿಣ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದಂಥ ನಮ್ಮ ಸಹೋದರ ಮನೋಹರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ತುಂಬ ಅದ್ಧೂರಿಯಾಗಿ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಅವರೇ ಮೂಲ ಕಾರಣ ಇರೋದು ಹೇಳಬೇಕು. ಆಮೇಲೆ ಇದಕ್ಕೆ ಇದಕ್ಕೆ ಬೇರೆ ಏನಪ್ಪ ಅಂತಂದರೆ ನಮ್ಮ ಹುಸ್ಕೂರು ಮುದ್ದಣ್ಣವರು ನೀವೆಲ್ಲ ಬಂದು ಹಾರೈಸಿದ್ರಿ ಇವತ್ತು, ಎಲ್ರಿಗೂ ಒಳ್ಳೇದಾಗಲಿ.
ಮೊದಲನೇದಾಗಿ ಇವತ್ತು ನಮ್ಮ ಆನೇಕಲ್ನ ಮನೆ ಮಗಳು ನಮ್ಮ ರಿತನ್ಯವರು ಇವತ್ತು ಒಂದು ಮೂವಿ ನೋಡೋದಕ್ಕೆ ಬಂದು ಭಾಳ ಸಂತೋಷ ಆಯಿತು. ಇವತ್ತಿನ ದಿವಸ ಈ ಒಂದು ಇವತ್ತಿನ ದಿವಸ ಈ ಮೂವಿಯನ್ನು ನಮ್ಮ ನಮ್ಮ ಬೆಸ್ಮಳ್ಳಿ ಯಲ್ಲಣ್ಣವರು ಮತ್ತು ಹಳೆ ಚನ್ನಪ್ಪ ಕೃಷ್ಣಮೂರ್ತಿ ಅಣ್ಣವರು ಹಾಗೂ ನಮ್ಮ ಮದ್ದೂರಣ್ಣವರು ಎಲ್ಲ ಸಹಕಾರದಿಂದ ಇವತ್ತು ಎಲ್ಲರೂ ಸೇರಿ ಇವತ್ತು ಎಲ್ಲ ಒಂದು ಹೌಸ್ಫುಲ್ಲನ್ನು ಮಾಡಿ ಎಲ್ಲ ಒಂದು ಬಹಳ ಖುಷಿ ಆಗ್ತಾ ಇದೆ. ಏನಂತಂದರೆ ಎದೆಗೆ ಬಿದ್ದ ಅಕ್ಷರ ಎದೆಗೆ ಸಾರಿ ಎದೆಗೆ ಬಿದ್ದ ಅಕ್ಷರ ಹಾಗೆ ಭೂಮಿಗೆ ಬಿದ್ದ ಬಿದ್ದ ಯಾವತ್ತೂ ವ್ಯರ್ಥ ಆಗಲ್ಲ ಅಂದಾಗೆ ಈ ಮೂವಿ ನೋಡಿದ್ರು ಪ್ರತಿಯೊಬ್ಬರು ಕೂಡ ಈ ಮೂವಿಯನ್ನ ಒಳ್ಳೊಳ್ಳೆ ಅಂಶಗಳನ್ನು ಅವರು ಅಳವಡಿಸ್ಕೊಂತಾರೆ ಅಂತ ನಾನು ನಂಬ್ತೀನಿ. ಹಾಗೆ ದುನಿಯಾ ವಿಜಯ್ ಅವರು ಮತ್ತಷ್ಟು ಈ ಥರದ ಮೂವಿಗಳು ಇನ್ನೂ ಮತ್ತಷ್ಟು ಮಾಡಲಿ ಅಂತ ಹೇಳ್ತಾ
ಇವತ್ತಿನ ಕಾರ್ಯಕ್ರಮವನ್ನು ಯಲ್ಲಪ್ಪ ಮತ್ತು ಮನೋಹರ್, ಕೃಷ್ಣಮೂರ್ತಿ, ಆಮೇಲೆ ವೆಂಕಟೇಶ್ ಜಾಲಾರಿ ರಾಜ್ಯಾಧ್ಯಕ್ಷರು, ಇವರು ನಾಲ್ಕು ಜನ ಪೂರ್ವ ಸಿದ್ಧತೆ ಮಾಡಿ ಒಂದು ಹತ್ತು ದಿನದಿಂದ ಪೂರ್ವ ಸಿದ್ಧತೆ ಮಾಡಿ ಇವತ್ತಿನ ತಯಾರಿಗಳನ್ನು ಮಾಡಿಕೊಂಡು ಈ ಜನಕ್ಕೆ, ನಮ್ಮ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಬಂದಿರೋಂಥ ಜನಕ್ಕೆ ಈ ಚಿತ್ರವನ್ನು ತೋ ತೋರಿಸುವಂಥ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ರು. ಅದು ಬಹುತೇಕ ಸಕ್ಸಸ್ ಆಯಿತು. ಆಮೇಲೆ ಈಗ ನಮ್ಮ ತಾಲೂಕಿನ ಮೊಮ್ಮಗಳಾದಂಥ ದುನಿಯಾ ವಿಜಯ್ ಮಗಳಾದಂಥ ರಿತನ್ಯರವರು ಈ ಚಿತ್ರವನ್ನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದರು. ಅವರು ತುಂಬ ಖುಷಿಪಟ್ಟರು. ಜನನೂ ಅದೇ ರೀತಿ ಅವರಿಗೆ ಬೆಂಬಲ ಕೊಟ್ಟರು. ನಿಮ್ಮ ಆಶೀರ್ವಾದದಿಂದ ಈ ನಾಲ್ಕನೇ ವಾರ ಚಿತ್ರ ಮುನ್ನುಗ್ತಾ ಇದೆ. ನಿಮ್ಮ ಆಶೀರ್ವಾದದ ಆಶೀರ್ವಾದ ಅಂತಿದ್ದರೆ, ನಿಮ್ಮ ನಮ್ಮ ಮಾಧ್ಯಮದವರ ಆಶೀರ್ವಾದ ಅಂತಿದ್ದರೆ ಇನ್ನೂ ಒಂದು ನೂರು ದಿನ ಓಡಲಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡಿಕೊಡ್ತೀನಿ. ನೀವು ನಮಗೆ ಈ ಚಿತ್ರಕ್ಕೆ ನಮ್ಮ ತಾಲೂಕಿನಾದ ನವರಾದ ದುನಿಯಾ ವಿಜಯ್ ಅವರಿಗೆ ಇದೇ ರೀತಿ ಸಹಕಾರ ನೀಡಲಿ ಅಂತ ನಾನು ನಿಮ್ಮಲ್ಲೇ ಕೇಳ್ಕೊಳ್ತೀನಿ.
ಸರ್, ಈ ಫಿಲಮ್ ಇಷ್ಟೊಂದು ಓಡೋಕೆ ಸಹಕಾರ ಮದ್ದೂರಪ್ಪ ತುಂಬ ಇತ್ತು. ಆನೇಕಲ್ ಅನ್ನಪೂರ್ಣೇಶ್ವರಿ ಮಗಳು ಯಾಕೆ ಅಷ್ಟೊಂದು ಸಹಕಾರ ಕೊಟ್ಟರು ಮಧುರಪ್ಪನವರು ಲ್ಯಾಂಡ್ ಲಾರ್ಡ್ಗೆ ಅಂತ?
ಈ ಲ್ಯಾಂಡ್ ಲಾರ್ಡ್ ಅಂತ ಮೂವಿ ನಮ್ಮ ಕನ್ನಡದಲ್ಲಿ ಪ್ರಥಮ ಬಾರಿಗೆ ಬಂದಿರೋದು. ಅದನ್ನು ನಿರ್ದೇಶನ ಮಾಡಿರುವಂಥ ಜಡೇಶ್ ಅವರು ಜಡೇಶ್ ಅವರು ನಮ್ಮ ತಾಲೂಕಿನವರು ಅಂತ ವಿಜಯ್ ಅವ್ರಿಗೇನೆ ಕೊಟ್ಟಿದ್ದಾರೆ, ಈ ಪಾತ್ರವನ್ನು ಕೊಟ್ಟಿದ್ದಾರೆ. ಆಮೇಲೆ ಇಂಥ ಪಾತ್ರಗಳನ್ನು ಫಿಲಮ್ ಸಕ್ಸಸ್ ಆಗೋದು ಕಷ್ಟ, ಚಿತ್ರ ಓಡೋದು ಕಷ್ಟ ಆಗ್ತದೆ. ಹಾಗಾಗಿ ಯಾರೂ ಒಪ್ಕೊಳೋದಿಲ್ಲ. ಅವರು ತಾವು ದೊಡ್ಡ ಗುಣ ಅವ್ರದ್ದು. ಈ ಚಿತ್ರವನ್ನು ಧೈರ್ಯ ಮಾಡಿ ಒಪ್ಕೊಂಡು ಈ ಚಿತ್ರವನ್ನು ಮಾಡಿದ್ದಾರೆ. ಹಾಗಾಗಿ ನಾವು ನಾವೇ ಸಂವಿಧಾನದ ಬಗ್ಗೆ ಈ ಚಿತ್ರ ಇದೆ, ಮೂಡಿ ಬಂದಿದೆ, ನಾವೇ ಚಿತ್ರವನ್ನು ನೋಡಿದರೆ ಹೆಂಗಂತ ಹೇಳ್ಬಿಟ್ಟು ನಾವೆಲ್ಲರೂ ಮಾತಾಡಿಕೊಂಡು, ನಾನು, ಯಲ್ಲಪ್ಪ, ಮನೋಹರು, ಸುಬ್ರಹ್ಮಣಿ, ಕೃಷ್ಣಮೂರ್ತಿ, ನಮ್ಮ ಓಲೆ ಮಂಜು, ನಮ್ಮ ಸರ್ಕಲ್ ವೆಂಕಿ, ಪಾಪು, ಸುದಿ, ಆಮೇಲೆ ಅನೇಕ ನಮ್ಮ ಹುಡುಗರು ನಮ್ಮ ಜೊತೆ ಯುವಕರು, ಆಮೇಲೆ ನಾಗನಾಯಕನಲ್ಲಿ ಅಂಬರೀಷು, ಮುರುಗೇಶು, ಡಿ ಎಸ್ ಎಸ್ ಮುರುಗೇಶು, ಇದರ ಇದರ ಸೂತ್ರಧಾರಿ ಬಂದು ನಮ್ಮ ವೇಣಣ್ಣವರು, ನಮ್ಮ ಎಂ ಸಿ ಹಳ್ಳಿ ವೇಣಣ್ಣವರು, ಅವ್ರ ಶ್ರಮನೇ ಇದು. ನಮಗೆಲ್ಲ ಅವ್ರ ಮಾರ್ಗದರ್ಶನ ಕೊಟ್ಟು ಈ ಚಿತ್ರ ಹಿಂಗಿದೆ ಅಂತೇಳಿ ನಮ್ಮನ್ನು ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರ ಹುಟ್ಟುಹಬ್ಬದಲ್ಲಿ ನನ್ನ ಸಂಪರ್ಕ ಮಾಡಿ ನನಗಂತ ನನಗೆ ವಿಚಾರ ತಿಳಿಸಿದವರೇ ಅವರು. ಹಾಗಾಗಿ ನಾವೆಲ್ಲರೂ ಸೇರಿ ಇದನ್ನು ಒಂದು ಐದು ಸಾರಿ, ಒಂದು ನಾಲ್ಕು ಮೂರು ಸಾರಿ, ನಾಲ್ಕೈದು ದಿನ ಚರ್ಚೆ ಮಾಡಿ ಎಲ್ಲರೂ ಒಬ್ಬೊಬ್ಬರು ಒಂದು ದಿನ ಇಟ್ಕೊಳೋಣ, ಒಬ್ಬೊಬ್ಬ ಒಂದೊಂದು ಕಾರ್ಯಕ್ರಮ, ಒಂದೊಂದು ಹೋಬಳಿನ, ಒಂದೊಂದು ಗ್ರಾಮನ, ಒಂದೊಂದು ಪಂಚಾಯತಿನ ಈ ರೀತಿ ಕರ್ಕೊಂಬಂದು ಜನಗಳಿಗೆ ಸಂದ ಈ ಚಿತ್ರವನ್ನು ತೋರಿಸೋ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ಅದು ಹೆಸರು ಮಧುರಪ್ಪ ಅಂತ ತಾವು ಹೇಳ್ತಾ ಇದ್ದೀರ. ಎಲ್ಲರೂ ನಮ್ಮ ನಮ್ಮ ಜೊತೆಲಿ ಇದ್ಕೊಂಡು ಪ್ರತಿದಿನ ನೀವು ನೋಡ್ತಾ ಇದ್ದೀರಿ, ಇವರೆಲ್ಲರೂ ಇರ್ತಾರೆ, ಈ ಎಲ್ಲ ಮಗಳು ಇರ್ತದೆ. ಇದೇ ರೀತಿ ನನ್ನ ಸಹಕಾರ ನೀಡಿದಂಥ ನನ್ನ ಸ್ನೇಹಿತರಿಗೆ ಮತ್ತು ನಿಮ್ಮ ಮಾಧ್ಯಮದವರಿಗೆ ನಾನು ವಂದನೆ ಮಾಡ್ತಾ ನಾನು.
ದುನಿಯಾ ವಿಜಯ್ ಸರ್ದು ಆನೇಕಲ್ಲಲ್ಲಿ ಲ್ಯಾಂಡ್ ಲಾರ್ಡ್ ಮೂವಿ ತುಂಬ ಚೆನ್ನಾಗಿ ಓದ ಓಡ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಮದ್ದೂರಣ್ಣವರು, ಸ್ಕೂರ್ ಮದ್ದೂರಣ್ಣವರಿಂದ ಕಾರಣ. ಆ, ಯಶಸ್ವಿ ಆಗಲಿ ಲ್ಯಾಂಡ್ ಲಾರ್ಡ್ ಮೂವಿ, ತುಂಬ ಚೆನ್ನಾಗಿದೆ.
ಇವತ್ತು ದುನಿಯಾ ವಿಜಯ್ ಅವ್ರ ಮಗಳು ಬಂದಿದ್ದರು. ಅವ್ರಿಗೆ ನಮಗೆ ಮಧುರಣ್ಣವರ ಗೆಳೆಯರ ವತಿ ಬಳಗದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. Land and movie hundred days ಓಡಲಿ ಅಂತ ಆ ದೇವರಲ್ಲಿ ಬೇಡ್ಕೊತೀನಿ. ಜೈ ಭೀಮ್.
ಮೂರನೇ ತಾರೀಕಿಂದ ಈ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬಂದರೆ ಒನ್ ಮಂತ್ ಆಗುತ್ತೆ ಮೂವಿ ರಿಲೀಸ್ ಆಗಿ. ತುಂಬ ಚೆನ್ನಾಗಿ ಓಡ್ತಾ ಇದೆ ಈ ಮೂವಿ. ತುಂಬ ಚೆನ್ನಾಗಿ ಯಶಸ್ವಿ ಆಗಲಿ ಅಂತ ನಾವು ಕೇಳ್ಕೊತೀವಿ. ಜೈ ಭೀಮ್.
ಜೈ ಭೀಮ್.
ನಮ್ಮ ತಾಲೂಕಿನ ಮಣ್ಣಿನ ಮಗ ದುನಿಯಾ ವಿಜಯ್ ಅಣ್ಣನವ್ರದ್ದು ಲ್ಯಾಂಡ್ ಲಾರ್ಡ್ ಮೂವಿ ಬಿಡುಗಡೆ ಆಗಿದೆ. ಇವತ್ತಿನ ದಿನ ನಮ್ಮ ಎಲ್ ಮನೋಹರಣ್ಣ ಮತ್ತು ನಮ್ಮ ಜೀರಪ್ಪನಣ್ಣ ನೇತೃತ್ವದಲ್ಲಿ ಆ, ಯು- ಹಲವಾರು ಯುವಕರು ಬಂದು ಲ್ಯಾಂಡ್ ಸಿನಿಮಾ ನೋಡಿದ್ದೇವೆ. ತುಂಬ ಚೆನ್ನಾಗಿದೆ. ಎಲ್ಲ ಯುವಕರು, ತಾಲೂಕಿನ ಯುವಕರೆಲ್ಲ ಬಂದು ಈ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ.
ಮೂವಿ ಏನು ನಮ್ಮ ರಾಜ್ಯಾದ್ಯಂತ ತುಂಬ ಚೆನ್ನಾಗಿ ಓಡ್ತಿದೆ. ಇದರಲ್ಲಿ ನಮ್ಮ ಸಂವಿಧಾನ ಹೆಂಗೆ ಅಳವಡಿಸ್ಕೊಬೇಕು ಜನಗಳಿಗೆ ಎಲ್ಲ ಇದರಲ್ಲಿ ತೋರಿಸಿದ್ದಾರೆ. ಎಲ್ಲ ಜನ ಬಂದು, ಇಡೀ ರಾಜ್ಯದ ಜನ ಬಂದು ಈ ಸಿನಿಮಾನ ನೋಡಿ ಗೆಲ್ಲಿಸಿ ಹಂಡ್ರೆಡ್ ಡೇಸ್ನ ಪೂರೈಸಬೇಕು. Thank you.
ಮಣ್ಣಿನ ಮಗ ನಮ್ಮ ದುನಿಯಾ ವಿಜಯಣ್ಣವರು ನಟನೆ ಮಾಡಿರೋಂಥ ಲ್ಯಾಂಡ್ ಲಾರ್ಡ್ ಮೂವಿ ನಮ್ಮ ಜಡೇಶ್ ಅಣ್ಣವರು ಭಾಳ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಏನಂದರೆ, ನಮ್ಮ ಸಂವಿಧಾನದ ಬಗ್ಗೆ ಹಳೆ ಹಳೆ ಕಾಲದಲ್ಲಿ ಏನು ಒಂದು ಶೋಷಿತರ ಮೇಲೆ ದೌರ್ಜನ್ಯ ಆಗ್ತಾಯಿತ್ತು, ಅದನ್ನು ಪ್ರತಿಯೊಂದು ನಮ್ಮ ಜಡೇಶ್ ಅಣ್ಣವರು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಇವತ್ತು ನಾನು ಬರೀ ವೇಷ ಹಾಕಿದ್ದೀನಿ ಅಷ್ಟೇ, ಅದಕ್ಕೆ ಜೀವ ತುಂಬಿರೋದು ಬಂದು ದುನಿಯಾ ವಿಜಯಣ್ಣವರು. ಪ್ರತಿಯೊಬ್ಬರೂ ಬಂದು ನಮ್ಮ ಆನೇಕಲ್ ಜನತೆ ಪ್ರತಿಯೊಬ್ಬರು ಬಂದು ನಮ್ಮ ಲ್ಯಾಂಡ್ ಲಾರ್ಡ್ ಮೂವಿ ನೋಡಿ, ಆ, ನಮ್ಮ ದುನಿಯಾ ವಿಜಯಣ್ಣ ಮೂವಿ ಲ್ಯಾಂಡ್ ಲಾರ್ಡ್ ಮೂವಿನ ಯಶಸ್ಸು ನೂರು ದಿನ ಓಡಲಿ ಅಂತ ಆ, ಎಲ್ಲ ನಮ್ಮ ಆನೇಕಲ್ ಜನತೆಯಲ್ಲಿ ಕೇಳ್ಕೊತೀನಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ಜೈ ಲ್ಯಾಂಡ್ ಲಾರ್ಡ್, ಜೈ ಸಂವಿಧಾನ, ಜೈ ಭೀಮ್.